ಈ ನಿವೇಶನ ಆಗಬೇಕಾದ್ರೆ ಮತ್ತೊಬ್ಬರು ಕೂಡ ನಮ್ಮ ಶಾಸಕರಿಗೆ ಒಲವನ್ನ ಉಂಟು ಮಾಡಿ ನಮ್ಮ ಶಾಲೆಯ ಏಳಿಗೆಗೆ ಕಾರಣೀಭೂತರು ಆದಂತಹ ಶ್ರೀ ಎಂ ಗಣೇಶ್ರವರು, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು, ಪತ್ರ ಬರಹಗಾರರು, ಇವರು ಒಂದೆರಡು ನುಡಿಗಳನ್ನು ನುಡಿಬೇಕಾಗಿ ಮನವಿ.
ಅಣ್ಣನವರಾದ ಸನ್ಮಾನ್ಯ GT Deve Gowda ಸಾಹೇಬರಿಗೆ ನಮ್ಮ KM ಗ್ರಾಮದ ಪರವಾಗಿ ಹಾಗೂ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಮೊದಲಿಗೆ ಸಲ್ಲಿಸುತ್ತೇನೆ. ಹಾಗೂ ನಮ್ಮ KM ಗ್ರಾಮಕ್ಕೆ ಶಾಲೆ ತುಂಬ ಭೌತಿಕವಾಗಿ ತುಂಬ ಚಿಕ್ಕದಾಗಿತ್ತು. ಆಗ ಅಣ್ಣರನ್ನ ನಾನು ಕೇಳ್ಕೊಂಡಾಗ, ಅಣ್ಣ KM ಗ್ರಾಮಕ್ಕೆ ಶಾಲೆಗೆ ತುಂಬ ಕೊರತೆಯಾಗಿದೆ ಅಂದಾಗ ಅಣ್ಣನೇ ನಮಗೆ ಜಾಗ 1 ಎಕರೆ ಜಾಗ ಮಂಜೂರು ಮಾಡಿಕೊಟ್ರು. ಹಾಗೂ ಪಶು ವೈದ್ಯ ಇದಕ್ಕೆ ಅದಕ್ಕೊಂದು 15 ಕುಂಟೆ ಜಾಗ ಮಾಡಿಕೊಟ್ಟಿದ್ದಾರೆ. ಹಾಗೂ ಇದೇ ಗ್ರಾಮದ ಸರ್ವೆ ನಂಬರ್ಲಿ 4 ಎಕರೆ ಕಾಲೇಜ್ಗೂ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೂ ಅಣ್ಣ ಅಲ್ಲಿ ಕೊಠಡಿ ತುಂಬ ಚಿಕ್ಕದಾಗಿದೆ, ಮಕ್ಕಳು ಯಾವುದೇ ರೀತಿ ಚಟುವಟಿಕೆ ಮಾಡೋಕ್ಕೆ ತುಂಬ ತೊಂದರೆ ಆಗಿತ್ತು ಅಂದಾಗ ಈ ಶಾಲೆಗೆ ಮೊದಲಿಗೆ ನಾನೇನು ಕೇಳಲೇ ಇರಲಿಲ್ಲ ಆಗ ಕೊಠಡಿ ಬೇಕು ಅಂತ. ಫಸ್ಟು ಶಾಲೆ ಜಾಗ ಮಂಜೂರು ಮಾಡಿಸ್ಕೊಂಡೆ. ಆಮೇಲೆ ಅಣ್ಣವರೇ 4 ಶಾಲೆ ಕೊಠಡಿ ಆಗುತ್ತೆ ಅಂದ್ಬಿಟ್ಟು ಅನ್ವೇಷಣೆ ಫಸ್ಟ್ ಫೋನ್ ಮಾಡಿ ಹೇಳಿದ್ರು, ನಿಮ್ಮ ಗ್ರಾಮಕ್ಕೆ 2 ಶಾಲೆ ಕೊಠಡಿ ಆಗಿದೆ ಗಣೇಶಣ್ಣ, ಹೋಗಿ ನೋಡ್ಕೊಳ್ಳಿ, ಯಾವ ಜಾಗ ಬೇಕು ಗುರ್ಸಿ ಅಂದರು. ಆಮೇಲೆ ಇನ್ನೂ 2 ಶಾಲೆ ಕೊಠಡಿ ಮಾಡಿಕೊಟ್ರು. ಈಗ ಮತ್ತೆ ಈಗ ನಮ್ಮ ಸಂಪನ್ಮೂಲ ಅಧಿಕಾರಿ ಆದ್ರ ನಮ್ಮ ಮಹಾದೇವ್ ಸಾರು ಮಾತಾಡಿದ್ರು, ಮತ್ತೆ 2 ಗ್ರ್ಯಾಂಟ್ ಮಾಡಿದ್ದೀವಿ ಅಂತ. ಭಾಳ ಸಂತೋಷವಾದ ವಿಷಯ. ಇದೇ ರೀತಿ ನಮ್ಮ ಗ್ರಾಮಕ್ಕೆ, ನಮ್ಮ ಗ್ರಾಮದ ಶಾಲೆಯ ಮಕ್ಕಳಿಗೆ ಹೆಚ್ಚಿನ ರೀತಿ ಏನೇನು ಸವಲತ್ತುಗಳಿದೆ ಅದೆಲ್ಲನೂ ನಮ್ಮ ಅಣ್ಣನವರು ಮಾಡಿಕೊಡ್ತಾರೆ ಅಂತ ನಮಗೆ ನಮ್ಮ ಎಲ್ಲರ ಪರವಾಗಿ, ನಮ್ಮ ಗ್ರಾಮಸ್ಥರ ಪರವಾಗಿ ನಾನು ಕೇಳ್ಕೊಳ್ತೀನಿ. ಅದೇ ರೀತಿ ನಮ್ಗೆ ಏನು ಬೇಕು ನಮ್ಮ ಗ್ರಾಮಕ್ಕೆ ಎಲ್ಲ ರೀತಿ ನಡ್ಕೊ ಬರ್ತಾ ಇದ್ದಾರೆ. ಭಗವಂತ ತಾಯಿ ಚಾಮುಂಡೇಶ್ವರಿ, ನಮ್ಮ ಶಾಸಕರಾದ ಎಲ್ಲ ರೀತಿಯ ಆರೋಗ್ಯ, ಅಂತಸ್ತು, ಐಶ್ವರ್ಯ ಎಲ್ಲ ಕೊಟ್ಟು ನಮ್ಮ ಮೇಲೆ ಅವರು ಯಾವಾಗಲೂ ನಮ್ಮ KM ಗ್ರಾಮದ ಎಲ್ಲರ ಮೇಲೆ ಅವರು ಒಂದು ನೆರಳಿರ್ಲಿ ಅಂತ ಕೇಳ್ಕತಾ, ಈಗೆಲ್ಲ ನೀವೆಲ್ಲ ವೇದಿಕೆ ಮೇಲೆ ಕಾಯ್ತಾ ಇದ್ದೀರಿ ಮಕ್ಕಳದ್ದು ಪ್ರೋಗ್ರಾಮ್ ಕಾಯೋಕೆ ಕುತೂಹಲದಿಂದ. ಅದರಿಂದ ನಾನು ಈ ಮಾತಾಡಲು 2 ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ 2 ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಶಾಲೆಯ ಬಗ್ಗೆ ವಿಶೇಷ ಅಭಿಮಾನ ನಮ್ಮ ಶ್ರೀ ಗಣೇಶ್ರವರಿಗೆ. ಕಳೆದ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಬಂದಿದ್ರು ಅವರು. ನಮ್ಮ ಶಾಲಾ ವಾರ್ಷಿಕೋತ್ಸವವನ್ನು ಮಾಡಬೇಕು ಅಂದ ತಕ್ಷಣ ಅದಕ್ಕೆ ಹಣಕಾಸಿನ ನೆರವನ್ನು ನಾನೇ ಮೊದಲು ಕೊಡ್ತೀನಿ ಅಂತ ಹೇಳಿ ಹಣಕಾಸಿನ ನೆರವನ್ನು ನೀಡಿ ಈ ಶಾಲಾ ವಾರ್ಷಿಕೋತ್ಸವ ನಡೆಯೋದಕ್ಕೆ ಕಾರಣೀಭೂತರಾಗಿದ್ದಾರೆ. ಹಂಗೆ ಅನೇಕ ದಾಸೋಹಿಗಳಿದ್ದಾರೆ. ನಮ್ಮ ಸರ್ಕಾರದಿಂದ ವಾರಕ್ಕೆ 2 ದಿನ ಕೋಳಿ ಮೊಟ್ಟೆಯನ್ನು ಕೊಡ್ತಾರೆ ಅಥವಾ ಚುಕ್ಕಿಯನ್ನು ಕೊಡ್ತಾರೆ. ಅದ್ರ ಜೊತೆಗೆ ನಮ್ಮ ಶಾಲೆಯ ಮಕ್ಕಳು ಎಷ್ಟು ಅದೃಷ್ಟವಂತರು ಅಂದ್ರೆ 3 ದಿನ ಕೋಳಿ ಮೊಟ್ಟೆಯನ್ನ ತಗೊಳ್ತಾ ಇದ್ದಾರೆ. ಅಂದ್ರೆ ನಮ್ಮ ಮೇಘಾ ಫಾರಂನ ಮಾಲೀಕರಾದಂತಹ ಶ್ರೀ ಮಾಣಿಕ್ಯಂ MR ಅವರು ಮತ್ತೆ ಅವರ ಪುತ್ರ ವಸಂತ್ ಅವರು ಬಂದು ವಾರಕ್ಕೆ ಒಂದು ಸಲ ವಿಶೇಷವಾಗಿ ಕೋಳಿ ಮೊಟ್ಟೆಯನ್ನು ಕೊಡ್ತಾರೆ. ಇವರು ದೈಹಿಕವಾಗಿ ಕೂಡ ಬಲಾಢ್ಯರಾಗೋದಕ್ಕೆ ತುಂಬಾ ನೆರವಾಗಿದ್ದಾರೆ. ಅಂತಹ ಅದೃಷ್ಟವಂತರು ನಮ್ಮ ಕೆ.ಹೆಮ್ಮನಹಳ್ಳಿ ಶಾಲೆಯ ವಿದ್ಯಾರ್ಥಿಗಳು ಅಂತ ಹೇಳ್ತಾ ಶ್ರೀಯುತ ಗಣೇಶ್ ಅವರಿಗೆ ಧನ್ಯವಾದಗಳು.